ಅಪಘಾತಕ್ಕೆ ಕಾರಣ. ಚಿತ್ರತಂಡ ಬಂದು ಇವತ್ತು ಬರ್ಡೇ ಸೆಲೆಬ್ರೇಟ್ ಮಾಡಿದ್ದಾರೆ, ಎಷ್ಟು ಖುಷಿ ಇದೆ ಸರ್?
ತುಂಬ ಸಂತೋಷ ಆಯಿತು ನನಗೆ. ಸರ್ಪ್ರೈಸ್, ಅವ್ರೇನೋ ಮನೆಗೆ ಬರ್ತೀನಿ ಅಂದರು ನಂದು, ಯಾಕೆಂದರೆ ನಾನೆಲ್ಲೋ ಹೊರಟಿದ್ದೆ. ಆ, ನಾಳೆ ನನ್ನ ಬರ್ಡೇ ಆ್ಯಕ್ಚುಲಿ. ಇವತ್ತು ಸ್ವಲ್ಪ ಒನ್ ಡೇ ಅಡ್ವಾನ್ಸಾಗಿ ಮಾಡ್ತಾ ಇದ್ದಾರೆ. ಸೊ ಬರ್ತೀನಿ, ಮನೇಲಿ ಏನೋ ಮಾತಾಡಬೇಕು ಅಂದ್ರೆ ನೋಡಿದ್ರೆ ಎಲ್ಲ ಈ ಸರ್ಪ್ರೈಸ್ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ನಾನು ಕೂಡ ನಲವತ್ತನೇ ವರ್ಷದ ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದೀನಿ. ನನಗೂ ಸಂತೋಷ ಇದೆ. ಆ, ನೋಡೋಣ, ಈ ಸತಿ ಮುಂದಿನ ವರ್ಷ ನಂದು ಒಳ್ಳೊಳ್ಳೆ ಸಿನಿಮಾಗಳು ಕೂಡ ರಿಲೀಸ್ ಆಗ್ತಾ ಇದೆ. ಎಡಗೈ ಇರ್ಬೋದು, ಬ್ಯಾಚುಲರ್ ಪಾರ್ಟಿ ಇರ್ಬೋದು, ಪೌಡರ್ ಅಂತ ಇನ್ನೊಂದು ಸಿನಿಮಾ, ಆಮೇಲೆ ರಿಷಬ್ ಶೆಟ್ಟಿ ಪ್ರೊಡಕ್ಷನಲ್ಲಿ ಲಾಫಿಂಗ್ ಬುದ್ಧ ಅಂತ ಒಂದು ರಿಲೀಸ್ ಆಗ್ತಾ ಇದೆ. ಸೊ ಒಳ್ಳೊಳ್ಳೆ ಸಿನಿಮಾಗಳಿದೆ, ನೋಡೋಣ.
ಸರ್, ಮದುವೆ ಆದ್ಮೇಲೆ ಬ್ಯಾಚುಲರ್ ಪಾರ್ಟಿಗೆ ರೆಡಿ ಆಗ್ತಿದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಮದುವೆ ಆದ್ಮೇಲೆ ಜಾಸ್ತಿ ಆ ಬ್ಯಾಚುಲರ್ ಪಾರ್ಟಿ ಕಡೆ ಗಮನ ಹೋಗೋದು.
ಹೌದಾ? ಎಸ್, ಆ ಸಿನಿಮಾದ ವಿಶೇಷತೆಗಳು ಅದು ಎಲ್ಲಿವರೆಗಿದೆ?
ಆ, ಅದು ರಿಲೀಸಿಗೆ ರೆಡಿ ಇದೆ. ಜನವರಿ ಇಪ್ಪತ್ತಾರಕ್ಕೆ ಬ್ಯಾಚುಲರ್ ಪಾರ್ಟಿ ರಿಲೀಸ್ ಆಗ್ತಾ ಇದೆ. ಪರಮ ಸ್ಟುಡಿಯೋಸ್ ರಕ್ಷಿತ್ ಶೆಟ್ಟಿ ಅವರ ಆ, ನೇತೃತ್ವದಲ್ಲಿ ನಡೀತಾ ಇದೆ ಸಿನಿಮಾ. ಆಮೇಲೆ ಅಭಿಜಿತ್ ಆ, ಅಂತ, ಅಭಿಜಿತ್ ಮಹೇಶ್ ಅಂತ ಆ, ನಿರ್ದೇಶನ. ಅವರು ಕೂಡ ಕಿರಿಕ್ ಪಾರ್ಟಿಲಿ ವರ್ಕ್ ಮಾಡಿದ್ದಾರೆ, ಚಾರ್ಲಿ ಟ್ರಿಪಲ್ ಸೆವೆನಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಅವ್ರದ್ದು ಫಸ್ಟ್ ನಿರ್ದೇಶನದಲ್ಲಿ ಬ್ಯಾಚುಲರ್ ಪಾರ್ಟಿ ನಡೀತಾ ಇದೆ. ಬೆಸ್ಟ್ ಏನಂದ್ರೆ ನಾನು ಯೋಗಿ, ನಾನು ಲೂಸು ಒಟ್ಟಿಗೆ ಆ್ಯಕ್ಟ್ ಮಾಡ್ತಾ ಇದ್ದೀವಿ. ಅಚ್ಯುತಣ್ಣ ಇದ್ದಾರೆ, ಒಳ್ಳೆ ಸ್ಟಾರ್ ಕಾಸ್ಟ್ ಇದೆ. ಆಮೇಲೆ ಒಂದು ದೊಡ್ಡ ಬಜೆಟ್ ಸಿನಿಮಾ, ನಾನು ಮಾಡಿರೋ ನನ್ನ ಕರಿಯರಲ್ಲೇ ಒಂದು ದೊಡ್ಡ ಬ- ದೊಡ್ಡ ಬಜೆಟ್ ಸಿನಿಮಾ ಅಂದರೆ ಬ್ಯಾಚುಲರ್ ಪಾರ್ಟಿ.
ಸರ್, ತುಂಬ ಬ್ರೇಕ್ ತಗೊಂಡು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಪ್ರಿಪೇರ್ ಆಗಿದ್ದಾರೆ ಅನ್ಸುತ್ತೆ, ತುಂಬ ಟೈಮ್ ತಗೊಂಡು.
ಇಲ್ಲ, ಟೈಮ್ ಏನಿಲ್ಲ. ನನ್ನ ಗಾಳಿಪಟ ಟೂ ಲಾಸ್ಟ್ ರಿಲೀಸ್ ಆಗಿದ್ದು.
ಎಸ್,
ಅದಾದ್ಮೇಲೆ ಇವಾಗ ಅಂದರೆ ಕೋವಿಡ್ ಎಲ್ಲ ಇತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಡಿಲೇ ಆಗಿ ಇವಾಗ ಎಲ್ಲ ಸಿನಿಮಾಗಳು ರೆಡಿ ಆಗಿದೆ ಒಟ್ಟಿಗೆ.
ಸೊ ಈಗ ನೆಕ್ಸ್ಟ್ ಇಯರ್ ಒಂದು ನಾಲ್ಕು ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ಬೋದಾ ನಿಮ್ಮ ಕಡೆಯಿಂದ?
ಹಾ, ನೆಕ್ಸ್ಟ್ ಇಯರ್ ನಾಲ್ಕು ಸಿನಿಮಾಗಳಿದೆ. ಯಾ
ಎಸ್ ಎಸ್ ಯಾವ ಕೈಂಡ್ ಆಫ್ ಜೋನರ್ಸ್ ಇರ್ಬೋದು ಸರ್? ಪ್ರತಿಯೊಂದು ಡಿಫ್ರೆಂಟಾಗಿ ಕಾಣಿಸ್ತಿದೆ.
ಯಾ ಅಂದರೆ ಬ್ಯಾಚುಲರ್ ಪಾರ್ಟಿ ಕಾಮಿಡಿ, ಆಮೇಲೆ ಎಡಗೈ ಕಾಮಿಡಿ ಪ್ಲಸ್ ಥ್ರಿಲ್ಲರ್, ಆಮೇಲೆ ಪೌಡರ್ ಅಂತೂ ಔಟ್ ಆ್ಯಂಡ್ ಔಟ್ ಕಾಮಿಡಿ, ಆಮೇಲೆ ಲಾಫಿಂಗ್ ಬುದ್ಧ ಒಂದು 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 ಒಳ್ಳೆ ಕತೆ. ಅಂದರೆ ಅದು ಆ, ಆ, ವಾಸ್ತವಿಕವಾಗಿ ನಡೆಯುವಂಥ ಒಂದು ಕತೆ.
ನಿಮ್ಗೆ ಇಷ್ಟವಾದ ಜಾನರ್ ಯಾವ್ದು ಸರ್?
ನನಗೆ ಕಾಮಿಡಿ ತುಂಬ ಇಷ್ಟ.
ಅದು ಬ್ಯಾಚುಲರ್ ಪಾರ್ಟಿ ಬರ್ತಿದೆ ಹಾಗಾದರೆ.
ಖಂಡಿತ ಬ್ಯಾಚುಲರ್ ಪಾರ್ಟಿ ನಾವು ಎಂಜಾಯ್ ಮಾಡಿದ್ದಕ್ಕೆ ಈಗ ಬಹುಶಃ ಜನ ತುಂಬ ಎಂಜಾಯ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಓಕೆ ಸರ್, ಎಡಗೈ ಅಪಘಾತಕ್ಕೆ ಮೇಯ್ನ್ ಒಪ್ಕೊಳ್ಳೋಕೆ ಕಾರಣ ಏನು ಸರ್?
ಆ ಕಥೆನೇ ಒಂದು ವಿಶೇಷವಾಗಿದೆ. ಅಂದರೆ ಏನಂದ್ರೆ ಪ್ರಪಂಚದಲ್ಲಿ ಏಳರಿಂದ ಒಂಬತ್ತು ಪರ್ಸೆಂಟ್ ಮಾತ್ರ ಎಡಗೈಯವರು ಇದ್ದಾರೆ ಪ್ರಪಂಚದಲ್ಲಿ. ಅವರಿಗೆ ಒಂದು ವಿಶೇಷವಾದ ಕ್ವಾಲಿಟಿ ಕೂಡ ಇದೆ. ಅವರು ಒಬ್ರು ಒಂದೇ ಎಕ್ಸ್ಟ್ರೀಮ್ಲಿ ಇಂಟೆಲಿಜೆಂಟ್ ಇರ್ತಾರೆ, ಇಲ್ಲಾಂದ್ರೆ ಎಕ್ಸ್ಟ್ರೀಮ್ಲಿ ಕ್ರಿಮಿನಲ್ ಮೈಂಡೆಡ್ ಇರ್ತಾರೆ. ಸೊ ಈ ಸಿನಿಮಾದಲ್ಲಿ ಅದನ್ನೆಲ್ಲ ಒಂದಷ್ಟು ಅಂಶಗಳನ್ನ ಬಳಸ್ಕೊಂಡು, ಯಾಕೆಂದ್ರೆ ಎಡಗೈಯವರಿಗೆ ನೀವು ಕತ್ರಿನೂ ಅವ್ರಿಗೆ ಡಿಸೈನ್ ಆಗಿರಲ್ಲ, ಎಲ್ಲ ರೈಟ್ ಹ್ಯಾಂಡರ್ಸಿಗೆ ಆಗಿರುತ್ತೆ. ಸೊ ಎಡಗೈಯೇ ಅಪಘಾತಕ್ಕೆ ಕಾರಣ ಅಂದ್ರೆ ಅವ್ನು ಲೆಫ್ಟ್ ಹ್ಯಾಂಡ್ ಆಗಿದ್ದಕ್ಕೆ ಒಂದಷ್ಟು ಅಪಘಾತಗಳು ಬ್ಯಾಕ್ ಟು ಬ್ಯಾಕ್ ನಡೀತಾ ಅವನ ಲೈಫಲ್ಲಿ. ಅದ್ರ ಮೇಲೆ ಕತೆ ಮಾಡಿರೋದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ಸರ್, ಪ್ರತಿ ವರ್ಷದ ರೆಸೊಲ್ಯೂಷನ್ ಅನ್ನೋಗೆ ನಿಮ್ಮ ಬರ್ತ್ಡೇ ರೆಸೊಲ್ಯೂಷನ್ ಏನು ಸರ್?
ಬರ್ತ್ಡೇ ರೆಸೊಲ್ಯೂಷನ್ ಅಂದ್ರೆ ಇನ್ಮೇಲೆ ರೆಸೊಲ್ಯೂಷನ್ ಮಾಡ್ಕೋಬಾರ್ದು ಅಂತ ಏನಿಲ್ಲ.
ಸರ್ ನಾನು
ಈ ಸತಿ ಫಿಟ್ ಆಗಿರ್ಬೇಕು ಈ ವರ್ಷ. ಯಾಕೆ ನಂಗೆ ಸ್ವಲ್ಪ ಇಂಜುರಿ ಎಲ್ಲ ಆಗಿತ್ತು ನಾನು ಆ ಬ್ಯಾಕ್ ಫ್ಲಿಪ್ ಎಲ್ಲ ಮಾಡಕ್ ಹೋದಾಗ. ಈ ವರ್ಷ ಮತ್ತೆ ಫಿಟ್ ಆಗಿ ಬ್ಯಾಕ್ ಟು ಬ್ಯಾಕ್ ಅಂದರೆ ಒಂದು ಒಳ್ಳೆ ಸಿನಿಮಾನ ಕೊಡಬೇಕು ಅನ್ನೋದೊಂದು ಆಸೆ, ಫಿಟ್ ಆಗಿರ್ಬೇಕು ಅನ್ನೋ ಆಸೆ.
ಮ್ಯಾಮ್ ಕಡೆಯಿಂದ ಏನಾದರೂ ಬರ್ಡೇ ಗಿಫ್ಟ್?
ಅದೇ ಇನ್ನೂ ಗೊತ್ತಿಲ್ಲ, ಇವತ್ತು ರಾತ್ರಿ ಹನ್ನೆರಡು ಗಂಟೆಗಲ್ವಾ, ಸೊ ಏನು ಗಿಫ್ಟ್ ಕೊಡ್ತಾರೆ ಗೊತ್ತಿಲ್ಲ, ಬಟ್ ಏನೋ ಸರ್ಪ್ರೈಸ್ ಇರುತ್ತೆ.
Yes sir. Sir, ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ತೀರಾ ನಿಮ್ಮ ಬರ್ತ್ಡೇ ವಿಶೇಷವಾಗಿ?
ಏನಿಲ್ಲ, ಇಷ್ಟು ವರ್ಷ ನನ್ನ ಪ್ರೋತ್ಸಾಹ ನೀಡಿದ್ದೀರಾ. ಇವತ್ತು ನಲವತ್ತನೇ ವರ್ಷ ಆ, ವರ್ಷದ ಹುಟ್ಟುಹಬ್ಬ ನಾನು ಆಚರಿಸ್ಕೊತಾ ಇದ್ದೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಸದಾ ಹೀಗೆ ಇರಲಿ. ಸಿನಿಮಾ ನಂದು ಇಷ್ಟ ಆದರೆ ಖುಷಿಯಿಂದ ನೋಡಿ, ಇಷ್ಟ ಇಲ್ಲ ಅಂದ್ರೆ ಅದನ್ನೂ ಬಂದು ಹೇಳಿ, ನನಗೇನು ಬೇಜಾರಾಗಲ್ಲ. ಬಟ್ ಪ್ರೋತ್ಸಾಹ ಹೀಗೆ ಇರಲಿ.
Thank you sir, all the very best.
Thank you.